ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia. ನಾನೀಗ ಎಲ್ಲಿಗೆ ಹೋಗ್ತಿರೋದು ಗೊತ್ತುಂಟಾ? ನಾನೀಗ ಪುತ್ತೂರಿಗೆ ಹೋಗ್ತಿರೋದು. ಹಾಗೆ ಹೋಗ್ತಿರುವಾಗ ಅಲ್ಲೊಂದು ಕಡೆ ತುಂಬಾ ಜನ ಸೇರಿಕೊಂಡಿದ್ರು ಮಾರ್ರೆ. ಇದಂತಂತೇಳಿ ನೋಡಿದ್ರೆ ಇದೊಂದು ಟ್ಯಾಂಕರ್ ನೋಡಿ ಗುಂಡಿಗೆ ಪಲ್ಟಿಯಾಗಿದೆ. ಅದನ್ನು ಎಳಿಲಿಕ್ಕೋಸ್ಕರ ಜನ ಸೇರಿಕೊಂಡಿದ್ದದು. ಯಾರಿಗೆಂತ ಗಾಯ ಆಗಿದೆ ಏನು ಅಂತೇಳಿ ಗೊತ್ತಿಲ್ಲ, ಮತ್ತೆ ಗಂಡಸರಿದ್ದದಲ್ಲ. ನಾವು ಸೀದಾ ಹೋದೆವು. ನಾನೀಗ ಎಲ್ಲಿಗೆ ಹತ್ತಿಕೊಂಡು ಹೋಗ್ತಿರೋದು ಗೊತ್ತುಂಟಾ? ನಾನೊಂದು ಪಾರ್ಲರಿಗೆ ಹೋಗ್ತಾ ಇರೋದೀಗ. ಯಾಕೆ ಅಂತ ಹೇಳಿದ್ರೆ ನನಗೆ ನಾಡಿದ್ದೊಂದು ಮದುವೆ ಉಂಟು. ಹಾಗೆ ಇನ್ನು ನನಗೆ ಮದುವೆ ಅಂತೇಳಿ ಇನ್ನು ಕೆಲವರೆಲ್ಲ ಕಮೆಂಟ್ ಹಾಕ್ಬೇಡಿ, ಓ ಮದುವೆ ಆಯ್ತಂತೆ ನಮಗೆ ಪಾಯಾಸ ಇಲ್ವಾ ಅಂತ ಹೇಳಿಕೊಂಡು. ನನಗೆ ಇಪ್ಪತ್ತಾರು ವರ್ಷಕ್ಕೆ ಮೊದಲೇ ಮದುವೆ ಆಗಿದೆ. ಇದು ಯಾರಿಗೆ ಮದುವೆ ಅಂತ ಹೇಳಿದ್ರೆ, ನಾನು ವರ್ಕ್ ಮಾಡ್ತೇನಲ್ಲ ನಮ್ಮ ಗಾರ್ಮೆಂಟ್ಸ್ ನಮ್ಮ ಗಾರ್ಮೆಂಟ್ಸ್ ಓನರ ಮಗಳಿಗೆ ಮದುವೆ. ಹಾಗೆ ಸ್ವಲ್ಪ ಆದ್ರೂ ಚಂದ ಕಾಣ್ಬೇಕಲ್ಲ. ಯಾಕೆಂತ ಹೇಳಿದ್ರೆ ನಾವಲ್ಲೊಂದು ಇಪ್ಪತ್ತೈದು ಮೂವತ್ತು ಜನರು ಹೆಣ್ಣು ಮಕ್ಕಳು ಕೆಲಸ ಮಾಡ್ತೇವೆ. ಆದ ಕಾರಣ ಅವಳಿಂದ ಚಂದ ನಾನು ಕಾಣ್ಬೇಕು, ಅವಳಿಂದ ಚಂದ ನಾನು ಕಾಣ್ಬೇಕು ಅಂತ ಹೇಳುವಂತ ಎಲ್ಲರಿಗೂ ಇದ್ದೇ ಇರ್ತದಲ್ಲ. ಅದಕ್ಕೆ ನಾನು ಕೂಡ ಅವಳಿಂದ ಚಂದ ನಾನು ಕಾಣ್ಬೇಕು ಅಂತ ಹೇಳಿಕೊಂಡು ಈ ಕಂಚಿದ ಮುಸುಂಡನ್ನು ಸ್ವಲ್ಪ ಆದ್ರೂ ಕ್ಲೀನ್ ಮಾಡಿಕೊಂಡು ಹೋಗುವ ಅಂತ ಹೇಳಿ ಬಂದದ್ದು. ಈಗ ನಾನು ಹೇರ್ ಕಟ್ ಮಾಡ್ತಾ ಇರೋದು. ಹೇರ್ ಕಟ್ ಮಾಡು ಅಂತ ಹೇಳುವಾಗ್ಲೇ ಹೇಳಿದ್ರು, ಬಂದು ಮಲಗಿ ಸ್ನಾನ ಮಾಡಿಸ್ತೇನೆ ಅಂತ ಹೇಳಿಕೊಂಡು. ಹಾಗೆ ಮಲಗಿ ಸ್ನಾನ ಎಲ್ಲ ಮಾಡಿಸಿದ್ರು. ಸ್ನಾನ ಎಲ್ಲ ಮಾಡಿಸಾದ ನಂತರ ಈಗ ಹೇರ್ ಕಟ್ ಮಾಡ್ಲಿಕ್ಕೆ ಬಂದದ್ದು. ಮತ್ತೆ ಇವರು ಹೇಳಿದ್ರು, ಇನ್ನು ಸ್ನಾನ ಎಲ್ಲ ಮಾಡಿದ್ರೆ ನೋಡಿ ಇದು ತಿರುಗಿಸಿ ತಿರುಗಿಸಿ ಬಿಟ್ಟದೆಲ್ಲ ಹೋಗ್ತದಂತೆ, ಹಾಗೆ ಸ್ನಾನ ಮಾಡಬೇಡಿ ಇವತ್ತು ನಾಳೆ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಇವತ್ತು ನಾಳೆ ಎಂತದು, ನಂಗೆ ಸುಮಾರು ಫಂಕ್ಷನ್ಗಳೆಲ್ಲ ಉಂಟು, ಹದಿನೆಂಟು ತಾರೀಕು ತನಕ ಫಂಕ್ಷನ್ಗಳುಂಟು. ಆ ಫಂಕ್ಷನ್ಗಳೆಲ್ಲ ಕಳೆದ ನಂತರನೇ ಮತ್ತೆನೆ ಸ್ನಾನ ಮಾಡ್ತೇನೆ ಅಂತ ಹೇಳಿದೆ. ನಾಲ್ಕು ತಾರೀಕಿಗೆ ನಮ್ಮ ಅದು ಬೀಗರೂಟಕ್ಕೆ ಹೋಗ್ಲಿಕ್ಕೆ ಉಂಟು, ಹಾಸನಕ್ಕೆ ಕೊಡುದು ಇವಳನ್ನು. ಅದಾದ ನಂತರ ಹದಿನೆಂಟು ತಾರೀಕಿಗೆ ನನ್ನ ಮಗನ ಫ್ರೆಂಡ್ ಇದು ಮದುವೆ ಉಂಟು, ಅದಕ್ಕೆ ಕೂಡ ಹೋಗ್ಲಿಕ್ಕೆ ಉಂಟು. ಅದಾದ ನಂತರನೇ ಸ್ನಾನ ಮಾಡ್ತೇನೆ ಅಂತ ಹೇಳಿದೆ. ಆ ಈಗ ಹೇರ್ ಕಟ್ ಎಲ್ಲ ಆಯ್ತು, ಈಗ ಪರ್ಚೇಸ್ ಎಲ್ಲ ಆಗ್ಲಿಕ್ಕಿತ್ತು. ಬರೀ ಹೇರ್ ಕಟ್ಟಿಗೆ ಮಾತ್ರ ನಾವು ಪುತ್ತೂರಿಗೆ ಬಂದದಲ್ಲ, ಪರ್ಚೇಸ್ ಕೂಡ ಆಗ್ಲಿಕ್ಕಿತ್ತು. ಹಾಗೆ ಸಂಜೀವ್ ಶೆಟ್ಟಿಗೆ ಬಂದು ಪರ್ಚೇಸ್ ಎಲ್ಲ ಮಾಡಿಕೊಂಡು ಹೋಗುವ ಅಂತ ಹೇಳ್ಕೊಂಡು ಈಗ ಸಂಜೀವ್ ಶೆಟ್ಟಿಗೆ ಬಂದಿದ್ದೇವೆ. ಇಲ್ಲಿ ಬಂದು ಪರ್ಚೇಸ್ ಎಲ್ಲ ಆಯ್ತು. ಈಗ ನಾವು ವಾಪಸ್ ಹೊರಟದ್ದು ಸುಳ್ಯಕ್ಕೆ. ಇದೆಂತ ಮಾರ್ರೆ, ಸುಮಾರು ಗಾಡಿಗಳೆಲ್ಲ ನಿಂತುಕೊಂಡು ಉಂಟು. ಓ ಇದೆಂತ ಗೊತ್ತಾ, ನಾವು ಮೊನ್ನೆ ಮಂಗಳವಾರ ದಿವಸ ಬಂದದ್ದು ಪರ್ಚೇಸ್ ಮಾಡ್ಲಿಕ್ಕೆ. ಆಗ ಇದು ಎಂತ, ನಮ್ಮ ಸುಳ್ಯದಲ್ಲಿ ಕರೆಂಟ್ ಇರುವುದಿಲ್ಲ ಮಂಗಳವಾರ ಮಂಗಳವಾರ. ಹಾಗೆ ಇದು ಹಿಟಾಚಿಯಲ್ಲಿ ನೋಡಿ ಮರ ಕಟ್ ಮಾಡ್ತಿರುದು. ಈಗ ನಾನು ಎಂತೆಲ್ಲ ಪರ್ಚೇಸ್ ಮಾಡಿಕೊಂಡು ಬಂದೆ ಗೊತ್ತುಂಟಾ? ನಾಲ್ಕು ಟಾಪ್ ತೆಕ್ಕೊಂಡು ಬಂದಿದ್ದೇನೆ. ಈಗ ಸಾಧಾರಣ ನಮ್ಮಂತ ಮಿಡ್ಲ್ ಕ್ಲಾಸ್ ಹೆಣ್ಣು ಮಕ್ಕಳು ಉಂಟಲ್ಲ, ಪರ್ಚೇಸ್ ಮಾಡ್ಲಿಕ್ಕೆ ಹೋಗುವಾಗ ಯಾವ ಯಾವ ತರ ಯೋಚನೆ ಮಾಡ್ತೇವೆ ಗೊತ್ತುಂಟಾ? ಒಂದು ಟಾಪ್ ತೆಗಿತೇವೆ, ಒಂದು ಟಾಪ್ ತೆಗೆದು ಯೋಚನೆ ಮಾಡ್ತೇವೆ, ಓ ಈ ಟಾಪಿಗೆ ನನ್ನ ಹತ್ರ ಮನೆಯಲ್ಲಿ ಒಂದು ಪ್ಯಾಂಟ್ ಉಂಟು, ಆ ಪ್ಯಾಂಟ್ ಸೂಟ್ ಆಗ್ತದೆ. ಇನ್ನೊಂದು ಪ್ಯಾ ಟಾಪ್ ತೆಗಿ ಅದ್ ತೆಗೆದು ಅದನ್ನೇ ಯೋಚನೆ ಮಾಡ್ತೇವೆ, ಓ ಇನ್ನು ಅಲ್ಲಿ ಮನೆಯಲ್ಲಿ ಒಂದು ಪ್ಯಾಂಟ್ ಉಂಟಲ್ಲ ಅದು ಸೂಟ್ ಆಗ್ತದೆ ಅಂತ. ಹಾಗೇನೆ ಯೋಚನೆ ಮಾಡಿ ಯೋಚನೆ ಮಾಡಿ ಟಾಪ್ ತೆಗೆದು ತೆಗೆದು ಒಂದು ಎರಡು ಮೂರು ಟಾಪಿಗೆ ಒಂದೇ ಪ್ಯಾಂಟನ್ನು ಸೆಟ್ ಮಾಡಿಕೊಳ್ತೇವೆ ಆಯ್ತಾ. ನಾನು ಕೂಡ ಹಾಗೇನೆ ಒಂದು ಎರಡು ಮೂರು ಟಾಪಿಗೆ ಒಂದು ಪ್ಯಾಂಟನ್ನು ಮತ್ತು ಒಂದು ಶಾಲನ್ನು ಸೆಟ್ ಮಾಡಿಕೊಳ್ತೇನೆ. ಮತ್ತೆ ಗಂಡಂದಿರ ದುಡ್ಡಾದ್ರೆ ಒಂದೊಂದು ಟಾಪಿಗೆ ಒಂದೊಂದು ಪ್ಯಾಂಟ್ ಬೇಕಾಗ್ತದೆ. ಇದು ನಮ್ಮ ಸ್ವಂತ ದುಡ್ಡಲ್ಲಲ್ಲ, ಹಾಗಾದ ಕಾರಣ ಮೂರು ಟಾಪಿಗೆ ಒಂದು ಪ್ಯಾಂಟ್ ಸಾಕಾಗ್ತದೆ.
ಅಂತೂ ಇಂತೂ ನೋಡಿ, ನಾವೆಲ್ಲರೂ ವೆಯ್ಟ್ ಮಾಡ್ತಿದ್ದ ದಿನಗಳು ಬಂದೇ ಬಿಟ್ಟಿತ್ತು. ಇವತ್ತು ಮೆಹಂದಿ ಕಾರ್ಯಕ್ರಮ. ಈ ದಿವಸಕ್ಕೋಸ್ಕರ ನಾವು ತುಂಬಾ ದಿವಸದಿಂದ ಕಾಯ್ತಿದ್ದೆವು. ಯಾಕೆ ಅಂತ ಹೇಳಿದ್ರೆ ನಾವು ಯಾರೆಲ್ಲ ವರ್ಕ್ ಮಾಡ್ತೇವೆ ಎಲ್ಲರೂ ನಾವು ಒಟ್ಟಿಗೆನೆ ಹೋಗಿ ಒಟ್ಟಿಗೆನೆ ಬರುವ ಅಂತ ಹೇಳ್ಕೊಂಡು ಒಂದೊಂದು ಬರುವ ಸ್ಟೈಲ್ ನೋಡು, ಕ್ಯಾಟ್ ವಾಕ್ ಕ್ಯಾಟ್ ವಾಕ್ ಬರ್ತಾ ಇರೋದು. ಎಂತ ಮಾರ್ರೆ, ನಮ್ಮದೇ ಅರ್ಜೆಂಟ್ ಅಂತ ನಾವು ಮದುಮಕ್ಕಳು, ಮದುಮಕ್ಕಳಲ್ಲ ಮದುವೆ ಮನೆಯವರು, ಮದುವೆ ಮನೆಯವರು ಇನ್ನೂ ಕೂಡ ಬರ್ಲೇ ಇಲ್ಲ. ಆರೂವರೆಗೆ ಅಂತೇಳಿ ಹಾಕಿದ್ರು. ನಾವು ಆರೂವರೆಗೆ ಮೊದಲೇ ಬಂದುಕೊಂಡು ಗಗ್ಗರ ಕಟ್ಟಿಕೊಂಡು ಎಲ್ಲರೂ ಬಂದು ಕೂತಿದ್ದೇವೆ ನೋಡಿ. ಈಗ ನೋಡಿ ಮದುಮಗ ಬಂದಿದ್ದಾನೆ. ನಮ್ಮ ಕಡೆಯಲ್ಲಿ ಮೆಹಂದಿ ಶಾಸ್ತ್ರದ ದಿವಸ ಮದುಮಗ ಬರ್ಲಿಕ್ಕಿಲ್ಲ. ಇದು ಅಂದ್ರೆ ಹಾಸನಕ್ಕೆ ಕೊಡುದಲ್ಲ, ಹಾಸನಕ್ಕೆ ಕೊಡುವ ಕಾರಣ ಅವರಿಗೆ ಮೆಹಂದಿ ಶಾಸ್ತ್ರದ ಹೊತ್ತು ಅವರ ಕ್ರಮಗಳೇನೋ ಉಂಟಾಗಿರ್ಬೇಕು. ಆದ ಕಾರಣ ಒಂದು ದಿವಸಕ್ಕೆ ಮೊದಲೇ ಬಂದದ ಅಥವಾ ದೂರ ಆಗ್ತದೆ ದಾರೆ ನಾಳೆ ಬೆಳಿಗ್ಗೆ ಬೇಗ, ಆದ ಕಾರಣ ದೂರ ಆಗ್ತದೆ ಅಂತೇಳಿ ಮೆಹಂದಿ ದಿವಸನೇ ಬಂದಿದ್ದಾರೆ ಏನೋ ಅಂತ ಗೊತ್ತಿಲ್ಲ. ಮೆಹಂದಿ ದಿವಸ ಅವರದೆಲ್ಲ ತುಂಬಾ ಶಾಸ್ತ್ರಗಳೆಲ್ಲ ಉಂಟು, ನಮ್ಮಲ್ಲಿ ಹಾಗೆ ಅಲ್ಲ ಅಲ್ಲ ಅವರದ್ದು ತುಂಬಾ ಶಾಸ್ತ್ರಗಳೆಲ್ಲ ಉಂಟಂತೆ. ಆದ ಕಾರಣ ಇವತ್ತೇ ಬಂದಿದ್ದಾರೆ ಆಗಿರ್ಬೇಕು. ನಮ್ಮ ಈಚೆ ಕಡೆ ಎಲ್ಲ ಮೆಹಂದಿ ಶಾಸ್ತ್ರದ ಹೊತ್ತು ಹುಡುಗ ಬರ್ಲಿಕ್ಕಿಲ್ಲ ಮನೆಗೆ, ಹುಡುಗಿಯ ಮನೆಗೆ ಹುಡುಗ ಬರ್ಲಿಕ್ಕಿಲ್ಲ, ಹುಡುಗನ ಮನೆಗೆ ಹುಡುಗಿ ಹೋಗ್ಲಿಕ್ಕಿಲ್ಲ. ಇಲ್ಲಿ ಒಂದು ಸೈಡ್ ಅಲ್ಲಿ ಆರ್ಕೆಸ್ಟ್ರಾ ಆಗ್ತಾ ಉಂಟು. ಆರ್ಕೆಸ್ಟ್ರಾ ಆಗ್ತಿರುವಾಗ ನಾವು ಹೋಗಿ ಚಹಾ ಕುಡ್ಕೊಳ್ಳುವ ಅಂತ ಹೇಳ್ಕೊಂಡು ಚಹಾ ಕುಡಿಲಿಕ್ಕೆ ಬಂದೆವು. ನಾನು ಇವಳ ಹತ್ರ ಹೇಳಿದೆ, ನಾನು ವಿಡಿಯೋ ಮಾಡ್ತೇನೆ, ನೀನು ಸ್ಟೈಲ್ ಮಾಡಿ ತಿನ್ನಾಯ್ತಾ ಅಂತ ಹೇಳ್ಕೊಂಡು. ಅದಕ್ಕೆ ನೋಡಿ ಆಯ್ತಾಯ್ತು ಅಂತ ಹೇಳ್ಕೊಂಡು. ಮನೆಯಲ್ಲಿ ಆಗ್ತಿದ್ರೆ ಇದನ್ನೆಲ್ಲ ಒಂದೇ ಸಲಕ್ಕೆ ಪೂಜೆ ಗಂಟ್ಲೊಳಗೆ ಹಾಕೊಂಡು ಆಗ್ತಿತ್ತು. ಇಲ್ಲಿ ವಿಡಿಯೋಕ್ಕಾದ ಕಾರಣ ಸ್ಟೈಲ್ ಮಾಡಿ ತಿಂತ ಇರುದು. ಇದು ನಾನು ಜೊತೆಗೆ ಕೆಲಸ ಮಾಡ್ತೇನಲ್ಲ, ನನ್ನ ಫ್ರೆಂಡಿನ ಮಗಳವಳು. ನಾವಲ್ಲಿ ಚಹಾ ಕುಡಿದು ಹೊರಗೆ ಬರುವಾಗ ನೋಡಿ ಇಲ್ಲಿ ಮದುಮಗಳು ಕೂಡ ಬಂದ್ಲು. ಮತ್ತೆ ಇಲ್ಲಿ ಒಂದು ಕಡೆ ನೋಡಿ ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಈ ಕಡೆ ಬಳೆ ಶಾಸ್ತ್ರ ಇಲ್ಲ. ಇದೇ ಅರ್ಥ ಮಾರ್ರೆ, ಅಷ್ಟು ಬೇಗ ಒಂದು ತಲೆ ಅಡ್ಡ ಬಂದದ್ದು. ಇವರು ಹಾಸನದವರಲ್ಲ, ಹಾಸನದವರಿಗೆ ಬಳೆ ಶಾಸ್ತ್ರ ಅಂತೆ ಮೆಹಂದಿ ಮೆಹಂದಿ ಕಾರ್ಯಕ್ರಮಕ್ಕೆ. ನಮ್ಮ ಸೈಡಿಗೆ ನಾವು ಗುಂಬ ಪೂಜೆ ಅಂತ ಹೇಳ್ತೇವೆ. ಈಗ ಹುಡುಗಿ ಇದ್ದಾಳಲ್ಲ, ಹುಡುಗಿ ಮತ್ತೆ ಐದು ಹೆಣ್ಣು ಮಕ್ಕಳು ಮತ್ ಅಥವಾ ಏಳು ಹೆಣ್ಣು ಮಕ್ಕಳು ತೆಂಗಿನ ಮರಕ್ಕೆಲ್ಲ ಸುತ್ತು ಬಂದು ತೆಂಗಿನಕಾಯಿ ಎಲ್ಲ ಒಡೆದು ಏನೋ ಆ ತರ ಏನೋ ಶಾಸ್ತ್ರಗಳು. ಇದು ನೋಡಿ ನಮ್ಮ ಓನರ ಮೊಮ್ಮಗಳು, ಮಗನ ಮಗಳು. ಇದು ಫೋಟೋಕ್ಕೆ ಈಗ ಪೋಸ್ ಕೊಡ್ತಿರೋದು ನೋಡಿ, ಕನ್ನಡಕ್ಕೆಲ್ಲ ಗ್ಲಾಸ್ ಎಲ್ಲ ಹಾಕಿಕೊಂಡು ಪೋಸ್ ಕೊಡ್ತಿರೋದು. ಅಲ್ಲಿ ಅವಳು ಬ ಅವರಲ್ಲಿ ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಿರುವಾಗ ಇವಳದಿಲ್ಲಿ ಪೋಸ್ ಫೋಟೋ ತೆಗೀರಿ ಅಂತ ಹೇಳಿಕೊಂಡು ಅಲ್ಲಿ ಫೋಟೋ ಎಲ್ಲ ನಾವು ಗಾರ್ಮೆಂಟ್ಸ್ಗೆ ಬರೋ ತೆಗೆದು ತೆಗೆದು ಅಭ್ಯಾಸ ಆಗಿದೆ ಅಲ್ಲ, ಅದಕ್ಕೆ ಅವಳು ಪೋಸ್ ಕೊಡ್ತಾ ಇರೋದು ಹಾಗೆ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಡ್ಯಾನ್ಸ್ ಎಲ್ಲ ಆಗ್ತಾ ಉಂಟು. ಇದು ಯಾರು ಅಂತೇಳಿ ನಮ್ಮ ಮಕ್ಕಳು, ಅಂದ್ರೆ ನಮ್ಮ ಸಹೋದ್ಯೋಗಿಗಳ ಮಕ್ಕಳು. ಇವರ ಡ್ಯಾನ್ಸ್, ಈ ಡ್ಯಾನ್ಸಿಗೋಸ್ಕರ ಇವರೊಂದು ಹದಿನೈದು ಇಪ್ಪತ್ತು ದಿವಸದಿಂದ ನಮ್ಮ ಗಾರ್ಮೆಂಟ್ಸ್ ಅಲ್ಲಿ ಬಂದುಕೊಂಡು ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದಾರೆ. ಒಳ್ಳೆ ಒಳ್ಳೆ ಜಾಲಿ ಆಗ್ತದೆ ಮಾತ್ರ ಮಕ್ಕಳೆಲ್ಲ ಬಂದುಕೊಂಡು ಕುಣಿಯುವಾಗ. ಇದು ನೋಡಿ, ಇದು ಯಾರು ಅಂತೇಳಿ ನಮ್ಮ ಒಂದು ನಮ್ಮ ಓನರ ಸೊಸೆ, ಮಗನ ಹೆಂಡತಿ, ಇನ್ನೊಂದು ಅವರ ಅತ್ತಿಗೆ ಅತ್ತೆ ಮಗಳಾಗಿರ್ಬೇಕು. ಅತ್ತಿಗೆ ಅತ್ತಿಗೆ ಅಂತ ಕರಿತಿದ್ಲು, ಆದ ಕಾರಣ ಅತ್ತೆ ಮಗಳು ಅಂತ ನಾವು ಗೆಸ್ ಮಾಡಿದ್ದು ಅಷ್ಟೇ. ಈ ಡ್ಯಾನ್ಸ್ ಅನ್ನು ನಮ್ಮೊಟ್ಟಿಗೆ ಮಾಡ್ಲಿಕ್ಕೆ ಹೇಳಿದ್ರು ಮಾರ್ರೆ. ನಾವು ಹೌದಾ ಈ ಡ್ಯಾನ್ಸ್ ಅನ್ನು ಮಾಡುದು, ಮೊದಲೇ ನಮ್ಮದು ಕುಂಬು ಸೊಂಟ ಮಾರ್ರೆ, ಈ ಕುಂಬು ಸೊಂಟವನ್ನು ತಿರುಗಿಸ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಮತ್ತೆ ನಾವು ಏಳ್ಲಿಕ್ಕೆ ಇಲ್ಲ, ಕೆಲಸ ಅಂತೂ ಮಾಡ್ಲಿಕ್ಕಿಲ್ಲ ಬಿಡಿ, ಏಳ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಮತ್ತೆ ನಾವು ಕೂತು ಕೆಲಸ ಮಾಡುದಲ್ಲ, ಕೂತು ಕೆಲಸ ಮಾಡುವ ಕಾರಣ ಆ, ಕೂತು ಕೂತು ನಮ್ಮ ಸೊಂಟದಲ್ಲಿ ಒಂದು ನಾಲ್ಕು ನಾಲ್ಕು ಕ್ವಿಂಟಲ್ ಮಾಂಸನು ಬಂದಿದೆ. ಅಂತ ಸೊಂಟವನ್ನು ಇಟ್ಟುಕೊಂಡು ಈ ತರ ಹೋಗಿ ತಿರುಗಿಸಿ ತಿರುಗಿಸಿ ನಾವು ಡ್ಯಾನ್ಸ್ ಮಾಡುದು ಹೌದಾ ಮಾರ್ರೆ? ಆದ್ರೂ ಉಂಟು ನಮ್ಮ ಡ್ಯಾನ್ಸ್ ನೋಡಿ, ಇದರಲ್ಲಿ ನಾವು ಡ್ಯಾನ್ಸ್ ಉಂಟು. ಇದು ಕೊಡವ ನೃತ್ಯ. ಇದನ್ನೊಂದು ನಾನು ಫುಲ್ ಮ್ಯೂಸಿಕ್ ಹಾಕಿ ಬಿಡ್ತೇನೆ, ಯಾಕೆಂತ ಹೇಳಿದ್ರೆ ನಾನು ಕೂಡ ಇದ್ದೇನೆ ಇದರಲ್ಲಿ, ಆಯ್ತಾ? ಡ್ಯಾನ್ಸ್ ಎಲ್ಲ ಆಗಿ ಸ್ವಲ್ಪ ಹೊತ್ತಲ್ಲಿ ಊಟಕ್ಕೆ ರೆಡಿ ಆಯ್ತು. ಹಾಗೆ ಊಟ ಮಾಡುವ ಅಂತೇಳಿ ಬಂದೆವು. ಊಟ ಮಾಡುವಾಗ ಕೂಡ ನೋಡಿ ಇವಳದ್ದೇ ಹವ, ವಿಡಿಯೋಕ್ಕೆ ಬರ್ತಾಳಲ್ಲ ಹಾಗೆ ಸ್ಟೈಲಾಗಿ ತಿಂತಿರುದು. ಮನೆಯಲ್ಲಾದ್ರೆ ಇಷ್ಟೊತ್ತಿಗೆ ಗಬ ಗಬ ಅಂತೇಳಿ ಗಂಟ್ಲಿಗೆ ಸೊರಗಿಕೊಂಡು ಆಗ್ತಿತ್ತು. ನಾನು ನಮ್ಮ ಚಿಂತೆ ಎಲ್ಲಿದ್ದಾನೆ ಅಂತೇಳಿ ಹುಡುಕುದು ಮಾರ್ರೆ. ಅವನು ನೋಡಿ ಅಲ್ಲಿ ದೂರದಲ್ಲಿ ನಿಂತುಕೊಂಡು ಟಾಟ ಮಾಡ್ತಿದ್ದಾನೆ. ಅವನಿಗೆ ಅವನ ಫ್ರೆಂಡ್ ಸಿಕ್ಕಿದ್ದಾನೆ, ಹಾಗೆ ಅವನು ನಮ್ಮೊಟ್ಟಿಗಿಲ್ಲ, ಸಪರೇಟ್ ಆಗಿದ್ದಾನೆ. ಇನ್ನು ಇವತ್ತಿನ ವಿಡಿಯೋವನ್ನು ಇಲ್ಲಿ ನಿಲ್ಲಿಸುದು, ಯಾಕೆಂದ್ರೆ ಇನ್ನು ನಾಳೆದು ವಿಡಿಯೋ ಕೂಡ ಹಾಕ್ಲಿಕ್ಕೆ ಉಂಟು. ನಾಳೆ ಮದುವೆ ಉಂಟಲ್ಲ, ಹಾಗೆ ಮದುವೆಗೆಲ್ಲ ರೆಡಿ ಆಗಬೇಕು. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ, ಆಯ್ತಾ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. ಬಾಯ್.